ಅಲ್ಲ, ಎಲ್ಲ ಎಲ್ಲಿ ಹೋದ್ರು? ನನ್ನನ್ನು ಒಬ್ಬಳೇ ಹೀಗೆ ಬಿಟ್ಬಿಟ್ಟು ಆ, ಸೀರೆ ಉಡ್ಸ್ಕೊಡ್ತೀನಿ ಅಂತ ಹೇಳ್ದವರು ಇನ್ನೂ ಬಂದಿಲ್ಲ. ನಾನು ಇನ್ನೂ ರೆಡಿ ಆಗಿಲ್ಲ. ಏನು ಒಬ್ರು ಕಾಣಿಸ್ತಾನೆ ಇಲ್ವಲ್ಲ? ನಮ್ಮ ಅತ್ತಿಗೆಗಂತೂ ಬುದ್ಧಿ ಬೇಡವಾ? ನನ್ನ ದುರ್ಗಾ ಎಲ್ಲ ಗೊತ್ತಿದ್ರು ನನ್ನನ್ನು ಒಬ್ಳೇನೆ ಬಿಟ್ಬಿಟ್ಟು ಹೋಗಿದ್ದಾಳಲ್ಲ, ಎಲ್ಲೋಗಿದ್ದಾಳೆ? ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಅಲ್ಲ, ನಾನು ಏನು ಮಾಡ್ಕೊಂಡು ಸಾಯ್ಲಿ, ಎಲ್ಲಿಗೆ ಹೋಗ್ಲಿ? ಅಯ್ಯೋ ಕರ್ಮ ಕರ್ಮ, ಯಾರು ನನ್ನನ್ನು ಮಾತಾಡ್ಸೋಕೆ ಅಂತ ಬರ್ತಾ ಇಲ್ವಲ್ಲ? ನಾನು ನಿಜವಾಗ್ಲೂ ಮದುವೆ ಎಣ್ಣೆನಾ ಅಥವಾ ಸುಮ್ಮನೆ ತಿರ್ಗಾಡ್ಕೊಂಡು ಹೋಗಿ ಬರೋ ಥರ ಎಣ್ಣಾಗ್ಬಿಟ್ಟಿದ್ದೀನಾ? ಒಂದು ಗೊತ್ತಾಗ್ತಾ ಇಲ್ವಲ್ಲ. ಅಲ್ಲ, ನಮ್ಮ ಅತ್ತಿಗೆಮ್ಮ ಸೀರೆನ ಉಡ್ಸ್ಕೊಡ್ತೀನಿ ಅಂತ ಹೋ ಹೇಳಿಬಿಟ್ಟು ಹೋದವರು ಇನ್ನೂ ಪತ್ತೆನೇ ಇಲ್ವಲ್ಲ. ನಾನು ಏನು ಮಾಡ್ಕೊಂಡು ಸಾಯ್ಲಿ? ಹ್ಞೂ ನಂಗಂತೂ ಟೈಮ್ ಆಗ್ತಿದೆ ಮದುವೆಗೆ. ಅಲ್ಲಿ ನೋಡಿದ್ರೆ ತಿಪ್ಪೇಸ್ವಾಮಿ ರೆಡಿ ಆಗಿ ನಂಗೋಸ್ಕರ ಕಾಯ್ತಾ ಕೂತಿರ್ತಾನೆ. ಈ ಪುರೋಹಿತರನ್ನು ಪೂಜೆ ಎಲ್ಲ ಮಾಡಿಸಿ ರೆಡಿ ಆಗ್ಬಿಟ್ಟು ಬಾರಮ್ಮ, ಸೀರೆ ಉಟ್ಕೊಂಡು ಬಾರಮ್ಮ, ಧಾರೆ ಸೂರ್ಯನ ಅಂತ ಹೇಳ್ಬಿಟ್ಟು ಹೋದವರು ಇನ್ನು ಬರ್ನೇ ಇಲ್ಲ. ಯಾರು ಇದಾರ ಅಂತ ನೋಡೋಣ ಅಂದ್ರೆ ಈ ಹಾಲಲ್ಲಿ ನನ್ನೊಬ್ಬಳನ್ನೇ ಕೂಡಾಕ್ಬಿಟ್ಟು ಹೊಂಟೋಗ್ಬಿಟ್ಟಿದಾರಲ್ಲ, ಏನು ಮಾಡ್ಕೊಂಡು ಸಾಯ್ಲಿ ನಾನು? ನಂಗಂತೂ ಭಯ ಆಗ್ತಿದೆ, ಮದುವೆ ನಡೆಯುತ್ತಾ ಇಲ್ವಾ ಅನ್ನೋ ಥರ ಯಾಕೆ ನನಗೆ ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತಾ ಇದೆ. ಚೇಚಿ, ಬಿಡ್ತು ಬಿಡ್ತು, ನನಗಂತೂ ತಿಪ್ಪೇಸ್ವಾಮಿನ ಬಿಟ್ಟು ಇರೋಕ್ಕಾಗಕ್ಕಾಗಲ್ಲ. ಎಲ್ಲ ಶಾಸ್ತ್ರನೂ ಆಗಿದೆ, ಇನ್ನು ಮದುವೆ ಮಾಡ್ಕೊಳ್ಳೋದಷ್ಟೇ ಇರೋದು. ನಾನು ಯಾಕೆ ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡಬೇಕು? ಖಂಡಿತವಾಗ್ಲೂ ಯೋಚನೆ ಮಾಡಲ್ಲ. ಏನೇ ಆದ್ರೂ ನಾವು ತಿಪ್ಪೇಸ್ವಾಮಿ ಅಂತಲೂ ಬಿಟ್ಕೊಡೋ ಮಾತೇ ಇಲ್ಲ. ಅದು ಎಷ್ಟೊತ್ತೇ ಆಗಲಿ ಯಾವತ್ತೇ ಆಗಲಿ ತಿಪ್ಪೇಸ್ವಾಮಿ ನನ್ನವನು, ನಾನು ಅವನನ್ನೇ ಮದುವೆ ಆಗೇ ಆಗ್ತೀನಿ. ಕೂಗ್ತೀನಿ ತಡಿ, ಯಾರಾದ್ರೂ ಇಲ್ಲಿಂದನೇ ಜೋರಾಗಿ ಕೂಗ್ತೀನಿ, ದುರ್ಗಾ ದುರ್ಗಾ. ಕೂಗಿ ಕೂಗಿ ನನ್ನ ಗಂಟ್ಲೆಲ್ಲ ನೋವು ಬರ್ತಾ ಇದ್ದ. ಅದ್ಕೆಮಾ ಅದ್ಕೆಮಾ, ಉಲೋ ಅಣ್ಣ ಅಣ್ಣ ಎಲ್ಲಿದ್ಯೋ ಬಾರೋ, ಸ್ವಲ್ಪ ಇಲ್ಲೇನೋ ಬಾಗ್ಲಾಕ್ಬಿಟ್ಟಿದ್ದಾರೆ, ತೆಗಿ ಬಾರೋ. ಅಲ್ಲ, ನನ್ನನ್ನು ಅದೇನೋ ಪೂಜೆ ಮಾಡೋಕ್ಕೆ ಕರ್ಕೊಂಡು ಹೋದ್ರು. ಪೂಜೆ ಮಾಡಿದ ನಂತರ ನಾನು ಒಳಗಡೆ ಬಂದೆ. ಅದಾದ್ಮೇಲೆ ಯಾರು ನನ್ನನ್ನು ಈ ಥರ ಕೂಡಾಕಿರೋದು ಒಂದು ಗೊತ್ತಾಗ್ತಾ ಇಲ್ವಲ್ಲ ನನಗೆ. ನನ್ನ ಕರ್ಮ ಕರ್ಮ, ಯಾರೊಬ್ರು ಕೂಗ್ತಾ ಇದ್ರು ಕಿವಿಗೆ ಹತ್ತಿ ಹಾಕೊಂಡಿದ್ದಾರಾ ಅಥವಾ ಈಚೆಗಡೆ ಇರೋ ಸೌಂಡಿಗೆ ಯಾರಿಗೂ ಏನು ಕೇಳಿಸ್ತಾನೆ ಇಲ್ವಲ್ಲ? ಇದು ಮದುವೆ ಹೆಣ್ಣಿನ ರೂಮೇ ತಾನೆ? ಹೌದೌದು, ಇದೇ ರೂಮು. ಅಂದರೆ ಎಲ್ಲರೂ ನನಗೋಸ್ಕರ ಕಾಯ್ತಾ ಇರ್ತಾರೆ. ನಾನು ಎಲ್ಲರೂ ಮದುವೆಲ್ಲ ನೋಡಿದ್ದೀನಲ್ಲ, ಮದುವೆ ಹೆಣ್ಣಿಗೋಸ್ಕರ ಎಲ್ಲರೂ ಎಲ್ಲರೂ ಬಂದು ಬಂದು ಚೆಕ್ ಮಾಡಿಕೊಂಡು ಹೇಗೆ ಕಾಣ್ತಿದ್ದಾಳೆ ಹೇಗೆ ಕಾಣ್ತಿದ್ದಾಳೆ, ಅದು ಸರಿನಾ ಇದು ತಪ್ಪಾ ಅಂತ ವಿಚಾರಿಸ್ಕೊಂಡು ಹೋಗೋಕ್ಕಾದ್ರೂ ಬಂದೇ ಬರ್ತಾರೆ. ನನ್ನನ್ನು ವಿಚಾರಿಸ್ಕೊಂಡು ಹೋಗೋಕ್ಕೆ ಯಾರೂ ಬಂದಿಲ್ಲ ಇದುವರೆಗೂ. ನನಗೆ ಅದೇ ಬೇಜಾರಾಗ್ತಿರೋದು, ನನ್ನನ್ನು ವಿಚಾರಿಸ್ಕೊಂಡು ಹೋಗಕ್ಕೆ ಯಾರು ಬಂದಿಲ್ವಲ್ಲ ಇದುವರೆಗೂ. ಲೇ ದುರ್ಗಾ ದುರ್ಗಾ ಎಲ್ಲೇ ಇದೆಯಾ? ಅದ್ಕೆಮಾ ಅದ್ಕೆಮಾ. ಲೇ, ಇವತ್ತು ನನ್ನ ಮದುವೆ ಕಂಡ್ರೆ ನನ್ನ ಕೋಪ ಬರ್ಸ್ಬೇಡಿ. ನನ್ನ ಕೋಪ ಬಂದರೆ ನಾನೇ ಏನಾದ್ರೂ ಮಾಡ್ಕೊಂಡು ಸೊತ್ಕಿತ್ ಹೋಗ್ತೀನಿ, ಅಷ್ಟೊಂದು ಕೆಟ್ಟ ಕೋಪ ಬರ್ತಿದೆ ಇವತ್ತು. Cool cool Chaitra, cool. <laughs> ನಗ್ನಗ್ತಾ ನಗ್ನಗ್ತಾ ಇರಬೇಕು. ಹಾಂ ಹೌದು ಹೌದು, ಇವತ್ತು ಕೋಪ ಮಾಡ್ಕೋಬಾರ್ದು, ಇವತ್ತು ನಂದೇ ಮದುವೆ. ಹಾಂ, ನಗ್ನಗ್ತಾ ಇದ್ರೇ ಸರಿ, ಇಲ್ಲ ಅಂದರೆ ಟೆನ್ಷನ್ ಟೆನ್ಷನ್ ಆಗಿಬಿಡುತ್ತೆ. ಆಮೇಲೆ ಬಿ ಪಿ ಬಂದು ತಲೆ ಸುತ್ತಿ ಏನಾದರೂ ಬಿದ್ದೋದ್ರೆ ಅಬ್ಬಬ್ಬಾ, ಆಮೇಲೆ ಏನಾದ್ರೂ ಮದುವೆ ಗಿದ್ವೆ ಕ್ಯಾನ್ಸಲ್ ಆಗೋದ್ರೆ ಇಲ್ಲ ಇಲ್ಲ ಇಲ್ಲ, ನಾನಂತ ಕೋಪ ಮಾಡ್ಕೊಳ್ಳಲ್ಲ, ಖಂಡಿತವಾಗ್ಲೂ ಕೋಪ ಮಾಡ್ಕೊಳ್ಳಲ್ಲ. ನಗ್ಬೇಕು, ನಗ್ತಾ ಇರಬೇಕು, ಬೇರೆಯವ್ರನ್ನ ನಗ್ತಾ ಇರಬೇಕು. ಹಾಂ ಹಾಂ, ಇದು ಇದು ಓಕೆ ಓಕೆ, ಹಾಂ ಓಕೆ ಗುಡ್.
ಅಪ್ಪಿ ತಪ್ಪಿನೂ ಟೆನ್ಷನ್ ಮಾಡ್ಕೊಳ್ಳೇಬಾರ್ದು. ಇವತ್ತು ನಾನು ತಿಪ್ಪೇಸ್ವಾಮಿ ಇಬ್ರು ನಗ್ನಗ್ತಾ ಹಸೆಮಣಿ ಹೇರಿ ಎಲ್ಲರ ಹತ್ರನೂ ಆಶೀರ್ವಾದ ತಗೊಂಡು ಆ ಮದುವೆ ಆಗಬೇಕು. ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್ ಅಂತ. ನಮ್ಮಣ್ಣ ಎಷ್ಟು ಒಳ್ಳೆಯವನು. ನಾನು ಕೇಳಿದ ತಕ್ಷಣ ಆ ತಿಪ್ಪೇಸ್ವಾಮಿನ ಒಪ್ಪಿಸಿ ಇವತ್ತು ಮದುವೆ ಮಾಡ್ಕೊಳ್ಳೋವರೆಗೂ ನನ್ನ ಜೊತೆನೇ ಇದ್ದಾನೆ. ಇಂಥ ಅಣ್ಣ ಎಲ್ಲೂ ಸಿಗಲ್ಲ. ಹಾಂ ಹಾಂ ಆದರೆ ನಮ್ಮ ಅತ್ತಿಗೆಮ್ಮ ಆದರೆ ಏನು ಕಿತಾಪತಿ ಮಾಡೋರಂಗೆ ಕಾಣಿಸ್ತಾಳಲ್ಲ, ಅಥವಾ ಯಾರು ಬೇಕು ಅಂತನೇ ಮಾಡಿಲ್ವಾ? ಈ ಡಬ್ಬ ಡೋರು ಅದೇ ಆಗ ಅದೇ ಹಾಕೊಂಡ್ಬಿಡ್ತಾ, ಏನು ಗೊತ್ತಾಗ್ತಾ ಇಲ್ವಲ್ಲ. ಆದರೂ ನನ್ನನ್ನು ಒಬ್ಬರಾದ್ರೂ ಹುಡ್ಕೊಂಡು ಬರಲೇಬೇಕಲ್ವಾ? ನನ್ನ ಮದುವೆ ಹೆಣ್ಣಲ್ವಾ? ಅಟ್ಲೀಸ್ಟ್ ಯಾರಾದರೂ ಒಬ್ಬರಾದ್ರೂ ಹಾಂ ಚೈತ್ರ ಏನು ಮಾಡ್ತಿದ್ಯಮ್ಮ, ಏನು ರೆಡಿ ಆದ ಇಲ್ವಾ ಎತ್ತ ಅಂತ. ನಾನು ಇನ್ನೂ ಸೀರೆನೇ ಉಟ್ಕೊಂಡಿಲ್ಲ, ನಾನು ಇನ್ನೂ ರೆಡಿನೇ ಆಗಿಲ್ಲ. ಅದೇ ನನಗೆ ಬೇಜಾರಾಗ್ತಿರೋದು. ನಾನು ಏನು ಮಾಡ್ಕೊಂಡು ಸಾಯ್ಲಿ? ನನ್ನ ನೋಡ್ಕೋಕೆ ಒಬ್ರು ಬರ್ನಿಲ್ವಲ್ಲ. ಅಯ್ಯೋ, ಯಾರಾದ್ರೂ ಇದ್ದೀರಾ? ದಯಮಾಡಿ ಬಾಕ್ಲು ತೆಗಿತೀರಾ? ತು ಹೋಗಪ್ಪ. ಎಷ್ಟು ಅಂತ ಕೂಕೊಂತ ಇರೋದು, ಕೂಗಿ ಕೂಗಿ ಸಾಕಾಯ್ತು. ನಾನು ಇಲ್ಲಿ ಕುತ್ಕೊಂತೀನಿ, ಯಾವಾಗ ತೆಗಿತಾರ ನಾನು ನೋಡ್ತೀನಿ. ಅದೆಷ್ಟು ತೆಗಿತಾರ ಗೊತ್ತಿಲ್ಲ. ನಾನು ಈ ಮುಹೂರ್ತ ಒಳ್ಳೆ ಸಮಯ ಕೆಟ್ಟ ಸಮಯ ಅದೇನು ನೋಡಲ್ಲ. ನನಗೆ ಬೇಕಾಗಿರೋದು ತಿಪ್ಪೇಸ್ವಾಮಿ. ತಿಪ್ಪೇಸ್ವಾಮಿ ಜೊತೆ ಮದುವೆ ಆಗಲೇಬೇಕು, ಅದು ಇವತ್ತೇ. ಹಾ ಬಿಟ್ಬಿಡ್ತೇನೆ ನಾನು, ಏನೇ ಆಗಲಿ ಇವತ್ತು ಎಷ್ಟೊತ್ತೇ ಆಗಲಿ ನಾನಂತೂ ತಿಪ್ಪೇಸ್ವಾಮಿನ ಮದುವೆ ಆಗೇ ಆಗ್ತೀನಿ. ಇಲ್ಲೇ ಕೆಳಗಡೆ ಕುತ್ಕೊಂತೀನಿ, ಬರ್ತಾರೆ ನನಗೋಸ್ಕರ. ಇಲ್ಲ ಅಂದ್ರೆ ಹಾ ನಮ್ಮಣ್ಣ ಸುಮ್ಮನೆ ಬಿಡ್ತಾನ, ಹುಡುಕ್ತಾ ಇರ್ತಾರೆ. ಇನ್ನು ನಾನು ಮದುವೆ ಹೆಣ್ಣು, ನನ್ನನ್ನು ನಾನೇ ಇಲ್ದೇನೆ ಮದುವೆ ಹೇಗೆ ನಡೆಯುತ್ತೆ? ಖಂಡಿತವಾಗ್ಲೂ ನಡೆಯಲ್ಲ. ಹಾ ಇಲ್ಲೇ ಕುತ್ಕೊಂತೀನಿ, ನನ್ನನ್ನು ಹುಡುಕ್ತಾ ಇರ್ತಾರೆ, ಬಂದು ತೆಗ್ದೇ ತೆಗಿತಾರೆ. ಲೇ ಲೇ ಲೇ, ಎಲ್ಲಿಗೆ ಹೇಳ್ಕೊಂಡು ಹಿಂಗೆ ದರ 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 ಅಂತ ಹೇಳ್ಕೊಂಡು ಹೋಗ್ತಿದ್ಯಾ? ಬಿಡೆ ನನ್ನ ಕೈನ. ಲೇ ಹುಚ್ಚಿ ಹುಚ್ಚಿ ತರ ಆಡ್ತಿದ್ಯಾ? ಲೇ ಬಿಡೆ ನನ್ನ ಕೈನ. ಏನೇ ಪೂಜೆ ಏನೇ ಪೂಜೆ ಇದ್ರೂ ನೀವೇ ಮಾಡ್ಕೋ ಹೋಗಿ, ಅದನ್ನ ಬಿಟ್ಬಿಟ್ಟು ನನ್ನನ್ನೆಂತ ಕರ್ಕೊಂಡು ಹೋಗ್ತಿದ್ಯಾ? ಹಾ ನಾನೇನು ಈ ಊರಿನ ಸಂಬಂಧಿಕರ ಇಲ್ಲ ನೆಂಟ್ರ? ನಿನಗೆ ಕಣೆ ಅದೆಲ್ಲ, ನನಗಲ್ಲ. ಬಾಯಿ ಮುಚ್ಕೊಂಡು ನನ್ನ ಕೈ ಬಿಡೆ. ತಲೆಗಿಲೆ ಕೆಟ್ಟಿದ್ಯಾ ನಿನಗೆ? ಹಾ ತಲೆಗಿಲೆ ಕೆಟ್ಟಿದ್ಯಾ ನಿನಗೆ? ಯಪ್ಪ ಕೈ ನೋಡಿ ಹೆಂಗ್ ನೋಯ್ತೈತೆ, ಎಷ್ಟು ಜೋರಾಗಿ ದರ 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 ಅಂತ ಹೇಳ್ಕೊಂಬಂದ್ಬಿಟ್ಟೆ, ಸಿಕ್ಕಾಪಟ್ಟೆ ನನ್ನ ಕೈ ನೋಯ್ತೈತೆ. ನಿಂಗೇನು ತಲೆಗಿಲೆ ಕೆಟ್ಟಿರ್ಬೇಕೇನೋ? ಹಾ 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 ಕೆಟ್ಟಿದೆ ಕೆಟ್ಟಿದೆ. ಹಾ ಸರಿ ಮಾಡ್ಕೊಡ್ತೀರಾ ಏನೋ? ಹಾ ಅಥವಾ ನಾನೇ ಮಾಡ್ಲಾ ನಿಮಗೆ? ಏನೇ ಏನೇನೋ ಮಾತಾಡ್ತಿದ್ಯಾ ಹುಚ್ಚುಡುಗಿ ತರ? ಏನೋ ತಲೆಗಿಲೆ ಕೆಟ್ಟಿದ್ಯೇನೋ? ನಾನು ನಿನಗಿಂತ ದೊಡ್ಡವಳು, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲ್ತ್ಕೊ. ಅಂದ್ರೆ ಏನಂದ್ರೆ ಇನ್ನೊಂದ್ಸಲ ಹೇಳಿ, ನೀವು ನನಗಿಂತ ದೊಡ್ಡವರಾ? ದೊಡ್ಡವರು ತಾನೇ, ದೊಡ್ಡವರು ತಾನೇ, ಎಲ್ಲ ತಿಳಿದಿದ್ರೆ ತಾನೇ ನೀವು? ತುಂಬಾ ತಿಳ್ಕೊಂಡಿರ್ಬೇಕಲ್ವಾ? ಹ್ಞೂ ಕಣೆ, ಎಲ್ಲಾನು ತಿಳ್ಕೊಂಡೇ ಈ ಮಾತಾಡ್ತಿರೋದು. ಹಾ ತಿಳಿದಿರೋದಕ್ಕೆ ತಾನೇ ನಾನು ನಿನಗಿಂತ ದೊಡ್ಡವಳು ಅಂತ ಹೇಳ್ತಿರೋದು. ಇವತ್ತು ಅತ್ಯ ದಯವಿಟ್ಟು ಕ್ಷಮಿಸ್ಬಿಡಿ, ಈ ಯಮುನಂತೂ ನಾನಂತೂ ಸುಮ್ಮನೆ ಬಿಡಲ್ಲ ಇವತ್ತು. ಆ ಏನೇ ಮಾಡ್ತಿದ್ಯಾ ರಾಕ್ಷಸಿ? ನನಗೇನೆ ಹೊಡೆಯಷ್ಟು ಧೈರ್ಯ ಬಂದ್ಬಿಡ್ತೇನೆ ನಿನಗೆ. ಇನ್ನೊಂದು ಮಾತಾಡ್ತು ಅಂದ್ರೆ ನಾನೇ ನಿಮ್ಮನ್ನ ಇಲ್ಲೇ ಸಾಯಿಸ್ಬಿಡ್ತೀನಿ. ಸಾಯಿಸ್ಬಿಟ್ಟು ಜೈಲಿಗೆ ಹೋದ್ರೂ ಚಿಂತೆ ಇಲ್ಲ. ನಿಮ್ಗೇನ್ ತಲೆ ಕೆಟ್ಟಿದ್ಯಾ? ಅಯ್ಯಯ್ಯೋ ಬಿಡೆ ಬಿಡೆ ನನ್ನನ್ನ ಬಿಟ್ರೆ ಇಲ್ಲೇ ಸಾಯಿಸ್ತೀಯ ಅಂತ ಇವರು ಹೇಳ್ತಾ ಇದ್ಯಾ? ನನಗಂತೂ ಭಯ ಆಯ್ತೈತೆ, ಬಿಡೆ ಬಿಡೆ. ಬಿಡಲ್ಲ ಜೀ ಬಿಡಲ್ಲ. ಇನ್ನೊಂದು ಕೊಟ್ಟ ಅಂದ್ರೆ ಹಲ್ಲು ಇವಾಗ ಹಳ್ಳಾಡ್ತಿದೆ ಅಂತ ಹೇಳ್ತಾ ಇದ್ರಿ ಬೇರೆ, ಎಲ್ಲ ಹುದ್ರೋಗ್ಬೇಕು ಒಂದನು. ಆಮೇಲೆ ಚಕ್ಲಿ ನಿಪ್ಪಟ್ಟು ಕೊಡ್ಬೇಳೆ ಅಂತ ತಿನ್ನಕ್ಕೂ ಹಲ್ಲಿರ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕತ್ತಿ ಏನೇ ಮಾಡಿದೆ ನೀನು ಬಾಯಿಗಿಟ್ಟಾಕವಳೆ. ನಿನಗೆ ಹಾವು ಕಡಿಯ, ಚೇಳ್ ಕಡಿಯ, ಚರಂಡಿಗ ಕಥುಳಿಯ, ನಿನಗೇನೇ ಬಂದೈತೆ ಮೊಲಗ್ರು. ಅಲ್ಲ ಕಣಿ, ವಯಸ್ಸಾದವಳ ಮೇಲೆ ಹಿಂಗೆ ಕೈ ಮಾಡ್ತೀಯಲ್ಲೇ ರಾಕ್ಷಸಿ. ನಾನು ರಾಕ್ಷಸಿ, ಅಯ್ಯ ಮಾರಿ, ಪಿಚಾಚಿ, ದೆವ್ವ, ಪೀಡೆ, ನಾಯಿ, ಕತ್ತೆ, ಗೂಬೆ ಎಲ್ಲನೂ ಸರಿನಾ? ನೀವೇನ ಅಂದಿದ ತಕ್ಷಣ ನಾನೆಲ್ಲ ಆಗಲ್ಲ, ಆದರೆ ನೀವು ಇವತ್ತು ತುಂಬ ಅತಿಯಾಗಿ ಮಾಡಿಬಿಟ್ರಲ್ಲ ನೀವು, ಸರಿನಾ? ಹ್ಞೂ ಸರಿ ಇಲ್ಲ, ಅದೆಲ್ಲ ಗೊತ್ತಿದ್ರು ಬಿಲ್ಕುಲ್ ನೀವು ಈ ಥರ ಮಾತಾಡ್ತಿದ್ದೀರಲ್ಲ, ಎಷ್ಟು ಸರಿ? ಆ ನೀವು ನಿಮಗೆ ಸರಿ ಅನಿಸ್ತಿದ್ಯಾ? ನಿಮಗೆ ಸರಿ ಅನಿಸ್ತಿದ್ಯಾ ಅಜ್ಜಿ? ಹೇಳು ಹೇಳು ನೀನೇನಾ? ಆಹಾ ಹಾ, ಏನು ಮಾಡೋದು ನಿಮಗೆ ಬುದ್ಧಿ ಇದೆಯೋ ಅಥವಾ ಇಲ್ಲೋ ಗೊತ್ತಿಲ್ಲ. ಏನಿವಳು ಇಷ್ಟೊಂದು ಸ್ಟ್ರಾಂಗ್ ಆಗೆಲ್ಲ ಮಾತಾಡ್ತಾಳೆ. ನಾನೇನಾದ್ರೂ ಅಪ್ಪಿ ತಪ್ಪಿ ಜಾಸ್ತಿ ಮಾತಾಡಿದ್ರೆ ಇನ್ನೂ ಒಂದು ಕೊಟ್ಟು ನನ್ನ ಕತ್ತೆ ಇಲ್ದದಂಗೆ ಮಾಡಿಬಿಟ್ರೆ, ಅಥವಾ ನನ್ನಲ್ಲೇ ಇಲ್ದದಂಗೆ ಮಾಡಿಬಿಟ್ರೆ, ಯಪ್ಪೋ ಬ್ಯಾಡ, ಇವಳು ನನಗಿಂತ ಸ್ಟ್ರಾಂಗ್ ಆಗಿರ್ಬೇದೇನೋ, ಅದಕ್ಕೆ ನನ್ನ ಕತ್ತಲ್ಲಿ ಲೊಟ್ಟಕ್ಕೆ ಕನ್ಸ್ಬಿಟ್ಲು. ಹಾಳಾದಳು ಹಾಳಾದಳು, ಬಿಡಬಾರ್ದು ಬಿಡಬಾರ್ದು. ಇವಾಗ ಏನಾದರೂ ನಾನು ಜಾಸ್ತಿ ಮಾತಾಡ್ತು ಅಂದರೆ ಮುಗಿತು ಕತೆ. ಮಗ ಸೊಸೆ ಏನಮ್ಮ ಮಾತಾಡ್ತಿದ್ದೀರಾ ಇಬ್ರು? ಲೇ ಲೇ ಚಿತ್ರಲೇಖ, ನೀನ್ ಅಪ್ಪಿ ತಪ್ಪಿ ನನ್ಗೆ ಹೊಡೆದಿರೋದು ಈ ಥರ ಕತ್ತನ್ನ ರಿಪೇರಿ ಮಾಡಿರೋದಂತೂ ನೀನೇ ಅಂತ ಹೇಳ್ಬೇಡ. ಆಮೇಲೆ ಮಾನ ಮರ್ಯಾದೆ ಎಲ್ಲ ಎಕ್ಕುಟ್ಟೋಗುತ್ತೆ ಕಣೆ, ದಯವಿಟ್ಟು ಹೇಳ್ಬೇಡ. ಹೇಳ್ಬಾರ್ದಂತೆ ಹೇಳ್ಬಾರ್ದು. ನೀವೇನೇನು ತಪ್ಪು ಮಾಡಿದ್ದೀರಾ ಅಂತ ಹೇಳ್ದೇನೆ ಇದ್ರೆ ಅದು ನನ್ನ ತಪ್ಪಾಗೋಗುತ್ತೆ. ನಾನು ಹೇಳಿ ಹೇಳ್ತೀನಿ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಅತ್ತೆಮ್ಮ, ನಿಮ್ಮ ಒಪ್ಪಿಗೆ ಹೇಳ್ದೇನೆ ಜೀವ, ದಯವಿಟ್ಟು ಇಬ್ಬರು ಕ್ಷಮಿಸ್ಬಿಡಿ, ಮೊದಲೇ ತಪ್ಪಾಯ್ತು ಅಂತ ಕೇಳ್ಕೊತಿದ್ದೀನಿ. ಆದರೆ ನಾನಂತೂ ಹಿಂಗೆ ಮಾಡಿಲ್ಲ ಅಂದಿದ್ರೆ ಅಜ್ಜಿ ಅಂತೂ ಸುಮ್ಮನೆ ಇರ್ತಿರಲಿಲ್ಲ ನೋಡಿ ಮತ್ತೆ.
ಯಾಕೆ ಚಿತ್ರಲೇಖ, ಅಜ್ಜಿ ಕತ್ತಿಯ ಕಂಗಿದೆ ಸೊಟ್ಟಿಗೆ ಏನಾದರೂ ಆಯ್ತಾ? ನೀನೇನಾದರೂ ಮಾಡ್ದಾ?
ಲವ್ ಸುಮ್ಕೆ ನಿಂತ್ಕೊಳ್ಳ. ಚಿತ್ರಲೇಖ ಯಾವತ್ತು ಬೇಕು ಅಂತ ಏನು ಮಾಡ್ದವಳಲ್ಲ. ಆ ನೀನು ಎಲ್ಲದಕ್ಕೂ ಮೂಗ್ ತುರ್ಸ್ಕೊಂಡ್ ಬಂದ್ಬಿಡ್ಲ ನೀನು. ಆ ನಿಮ್ಮ ಅಜ್ಜಿ ಏನು ಮಾಡ್ದಿರೋಳು ಅನ್ಕೊಬಿಟ್ಟಿದ್ಯಾ? ಬೆಳಗ್ಗೆಯಿಂದ ಒಸಿ ಹೊಟ್ಟೆ ಉರ್ಸ್ತಾ ಇರ್ಲಿಲ್ಲ ಹೆಂಗ್ಸು. ಆ ಮದ್ವೆ ಹಂಗೆ ಹಿಂಗೆ ಆ ಹೆಣ್ಣು ಬಗ್ಗೆ ಆ ಹುಡ್ಗನ್ ಬಗ್ಗೆ ಒಸಿ ಕೆಟ್ಟ ಕೆಟ್ಟದಾಗ ಮಾತಾಡ್ತಿರ್ಲಿಲ್ಲ. ಸುಮ್ಕೆ ಇರ್ಲ ಅವ್ನು ಯಾವನು. ಹೌದು ಅತ್ತೆಮ್ಮ, ಆ ಅದೆಲ್ಲ ಮೀರಿ ಒಳಗಡೆ ಜನರ ಹತ್ರ ಚೆನ್ನಾಗಿ ಬಿಟ್ಟಿಂಗ್ ಇಕ್ಕಿ ಮದುವೆ ಗಂಡು ಚೈತ್ರ ಸರಿ ಇಲ್ಲ ಹಾಗೆ ಹೀಗೆ ಎಲ್ಲ ಇವಳ ಬಗ್ಗೆ ತಿಳ್ಕೊಂಡು ಓಡಾಕ್ಬಿಟ್ಟವನೇ ಎದುರ್ಕೊಂಡು ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಿದ್ರು. ಮದುವೆ ಜನಗಳೇ ಬಂದಿರೋರ್ನೆಲ್ಲ ಓಡಿಸ್ತಿದ್ರು. ಅಬ್ಬಬ್ಬಬ್ಬಾ, ನಾನು ಒಂದು ನಿಮಿಷ ಹೋಗಿಲ್ಲ ಅಂದಿದ್ರೆ ಊರಲ್ಲಿರೋರೆಲ್ಲ ಇನ್ನೇನೇನು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಕೋತಿದ್ರು ಏನೋ ಗೊತ್ತಿಲ್ಲ. ಹಂಗಾಗಿ ಚೈತ್ರನ್ಗೆ ಹಳೆ ನೆನಪು ಬಂದಿದ್ರು ಬಂದ್ಬಿಡ್ಬೋದಿತ್ತೇನೋ. ಹೌದೇನವ, ಹಂಗೆಲ್ಲ ಮಾಡ್ಬಿಟ್ಲ ನಮ್ಮವ್ವ? ಥೂ ಅವ್ವ, ನೀನು ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಹೊಟ್ಟೆಸಿ ಹೊಟ್ಟೆಸಿ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಕಿತಾಪತಿ ಮಾಡಕ್ ಹೋಗಿದ್ದೆ ನೀನು, ಹಿಂಗೆಲ್ಲ ಕಿತಾಪತಿ ಮಾಡಕ್ ಹೋಗಿದ್ದೆ ನಮ್ಮವ್ವ ನೀನು. ಸರಿಲ್ಲ ಕಣವ ನೀನು, ಸರಿಕಿಲ್ಲ. ಅಷ್ಟೆಲ್ಲ ಉಗಿದ್ರು ನಿನಗೆ ಉಪ್ಪು ಆಗ್ತಿಲ್ಲ ಅಂದ ನಾನು ಹಂಗೆ ಹೋಗಿದ್ದೀನಲ್ಲ, ನಿನಗೆ ಏನಾದ್ರು ಕುರುಂಬಿಟ್ಲು ತಗೊಂಡು ಚೆನ್ನಾಗಿ ಹೊಡೆದ್ಬಿಡ ನೆನೆಸ್ತೈತೆ.
ಹಿಂಗೆಲ್ಲ ಮಾಡ್ದ ಅಜ್ಜಿ ನೀನು? ಈ ಥರ ಮಾಡಬಾರ್ದು ಅಜ್ಜಿ ನೀನು. ಅವಳಿಗೆ ಬುದ್ಧಿವಾದ ಹೇಳ್ಕೊಡ್ಬೇಕು. ಅಂಥದ್ರಲ್ಲಿ ನೀನು ಅವಳೆ ಸುಮ್ಮನೆ ಇದ್ದಾಳೆ ತಾನೆ? ಅವಳ ಬಗ್ಗೆ ಎಷ್ಟೆಷ್ಟು ಕೋಪ ಇಟ್ಕೊಂಡಿದ್ದಾಳೆ ಇವಳು. ಅಂಥದ್ರಲ್ಲಿ ಅವಳೆ ಸೈಲೆಂಟ್ ಆಗಿದ್ರು ನೀನು ಯಾಕೆ ಈ ಥರ ಎಲ್ಲ ಕಿತಾಪತಿ ಮಾಡಕ್ಕೆ ಹೋಗಿದ್ದೆ?
ಅದಕ್ಕೆ ಹಾ ಹೊಡಿಬೇಕು ಅಂತ ಹೊಡೆದಿಲ್ಲ, ಕೋಪ ಬಂತು ಸುಮ್ಮನೆ ಹಿಂಗೆ ಕೈ ಮಾಡಿದೆ, ಕತ್ತು ಸ್ವಲ್ಪ ಅಲ್ಲೊಟ್ಟಕ್ಕೆ ಕಂಡ್ಬಿಟ್ಟಿದೆ. ಹ್ಮ್ ದಯವಿಟ್ಟು ಕ್ಷಮಿಸ್ಬಿಡಿ, ನಾನೇನು ಬೇಕು ಅಂತ ಮಾಡಿಲ್ಲ. ಈ ಕಡೆ ಕರ್ಕೊಂಬಂದು ಇನ್ನೂ ಆ ಥರ ಮಾತಾಡಿಲ್ಲ ಅಂದಿದ್ರೆ ನಾನು ಇನ್ನೂ ಅಜ್ಜಿ ಅಲ್ಲೇನೇನು ಕಿತಾಪತಿ ಮಾಡ್ತಿದ್ಲು, ಆ ಬೈಯದ ಮೇಲೆ ಕರ್ಕೊಂಬಂದ್ಬಿಟ್ಟೆ.
ಅತ್ತೆ, ಜೀವ, ನಾನೇನಾದ್ರೂ ತಪ್ಪು ಮಾಡಿದ್ನಾ? ಮಾಡ್ದೆ ಕಣವ, ದೊಡ್ಡದಾಗಿ ತಪ್ಪು ಮಾಡಿದೆ. ನಮ್ಮವನ್ಗೆ ಒಕ್ಕಡೆ ಮಾತ್ರ ಕತ್ತು ಲೂಸ್ ಮಾಡಿದ್ಯೆ, ಇನ್ನೊಂದ್ ಕಡೆ ಯಾಕೆ ಲೂಸ್ ಬಾಗ್ ಮಾಡಿಲ್ಲ? ಅದನ್ನ ಮಾಡ್ಬಿಡ್ಬೇಕಾಯ್ತು. ಇನ್ನೊಂದ್ ಕಿತ ಇವಳು ಈ ತರ ಕಿತಾಪತಿ ಮಾಡ್ಲೇಬಾರ್ದು. ಅಯ್ಯೋ ಬಾಯಿಗೆ ಇಟ್ಟಾಕವ್ರ, ಹಿಂಗೆಲ್ಲ ಮಾಡ್ಬೇಕು ಅಂತಿದ್ದೀರೇ ನೀನ್ ನನ್ನ ಮಗಳೇನೆ? ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.